ಹಾಯ್, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ? ಎಲ್ಲ ಚೆನ್ನಾಗಿರ್ತೀರಾ ಅಂತಲೇ ಅನ್ಕೋತೀನಿ. ನೀವೆಲ್ಲ ಚೆನ್ನಾಗಿರ್ಬೇಕು ಅಂತಲೇ ಬಯಸ್ತೀನಿ, ಆಯಿತಾ? ನಿಮ್ಮ ಜೊತೆ ಒಂದು ಅನುಭವದ ಮಾತೇ ಇರ್ಬೋದು, ಹಂಚ್ಕೊಳ್ಳೋಣ ಅಂತ. ಏನು ಅಂದರೆ, ನಮ್ಮನ್ನೆಲ್ಲ ಅವಮಾನ ಮಾಡಿಬಿಟ್ರಾ? ಮನ್ಸು ನೋವಾಗೋಯ್ತಾ? ಹಾಂ, ಯಾರು ನಮ್ಮನ್ನು ಕೇರ್ ಮಾಡ್ತಿಲ್ವಾ? ಹಾಂ, ಬದುಕಲ್ಲಿ ಸೋತ್ಬಿಟ್ವಿ ಅನ್ನಿಸ್ತಿದ್ಯಾ? ಹಾಂ, ಎಲ್ಲ ಕಾಮನ್ ರೀ. ಅನುಭವ ಬೇರೆಯವರಿಗೆ ಬೇರೆ ಬೇರೆ ಇರ್ಬೋದು, ಅವ್ರ ಜೀವನದಲ್ಲಿ ಬೇರೆ ಬೇರೆ ಥರ ಕಥೆ ನಡೆದಿರ್ಬೋದು. ಆದರೆ ಸೋಲು ಅಂತಿದೆಯಲ್ಲ ರೀ, ಅದು ಕಲಿಸೋ ಅಷ್ಟು ಪಾಠ ನಿಮಗೆ ಬೇರೆ ಯಾರೂ ಕಲಿಸಲ್ಲ. ಸೋಲು, ಅವಮಾನ ಇವೆರಡು ತುಂಬ ಕಲಿಸುತ್ತೆ ರೀ ಪಾಠ. ನಿಮ್ಮನ್ನ ನೀವು ಅರ್ಥ ಮಾಡ್ಕೊಳ್ಳಂಗೆ ಮಾಡುತ್ತೆ, ಆಯಿತಾ? ನಿಮ್ಮಲ್ಲಿ ಆತ್ಮಸ್ಥೈರ್ಯ ತುಂಬುತ್ತೆ, ಆಯಿತಾ? ಫಸ್ಟು ನೀವು ನೊಂದ ಹೃದಯ ಆದಮೇಲೆ ವಿನಯ ಕಲಿಸುತ್ತೆ, ಮನುಷ್ಯರ ಬೆಲೆ ಗೊತ್ತಾಗತ್ತೆ, ಆಯಿತಾ? ದುರಾಂಕಾರದ ಮಾತು ಎಲ್ಲಿ ಹೊಟ್ಟೋಗುತ್ತೋ ಗೊತ್ತೇ ಇಲ್ಲ. ದುರಾಂಕಾರದ ಮಾತು ಅನ್ನೋದು ನಾನು ಆಡ್ತಿದ್ನಾ ಅನ್ಸೋ ಮಟ್ಟಿಗೆ ಮನುಷ್ಯ ಬದಲಾಗ್ಬಿಡ್ತಾನೆ. ಪ್ರೀತಿ ವಿಶ್ವಾಸ ಹುಟ್ಟುತ್ತೆ, ಜೀವನದ ಬೆಲೆ ಗೊತ್ತಾಗತ್ತೆ, ಹೇಗೆ ಬದುಕಬೇಕು ಅನ್ನೋ ಪಾಠ ಕಲಿಸುತ್ತೆ, ಹೇಗೆ ಬದುಕಬಾರ್ದು ಅಂತ ಹೆಜ್ಜೆ ಹೆಜ್ಜೆಗೂ ಯೋಚನೆ ಮಾಡಿ ಹೆಜ್ಜೆ ಇಡೋ ಥರ ಮಾಡುತ್ತೆ ಸೋಲು ಮತ್ತೆ ಅವಮಾನ. ಬದುಕಕ್ಕೆ ಬೇಕಾಗಿರೋದು ಅದೇ ಅಲ್ವೇನ್ರಿ? ಯಾರು ಕಲಿಸ್ತಾರಿ ಪಾಠನ? ಒಂದು ನಾಲ್ಕು ಪುಡಿ ಕಾಸು ಒಂದು ಸ್ವಲ್ಪ ಸಂಪಾದನೆ ಮಾಡಿಬಿಟ್ಟು ಅಂದರೆ ಅವ್ರ ತಲೆ ನಿಲ್ಲದೇ ಇಲ್ಲ. ದುರಾಂಕಾರ, ಮನುಷ್ಯನಿಗೆ ಬೆಲೆ ಕೊಡೋದೇ ಇಲ್ಲ. ಮನುಷ್ಯ ಮನುಷ್ಯನ ಜೊತೆ ಹೆಂಗೆ ಮಾತಾಡಬೇಕು ಅಂತ ಕಲಿಸುತ್ತೆ ರೀ. ನಿಜವಾದ ಜೀವನದ ಮೌಲ್ಯಗಳು ಅದೇ ಅಲ್ವೇನ್ರಿ? ನಾವು ಯಾವ ಥರ ಇರಬೇಕು, ಯಾವ ಥರ ಬದುಕಬೇಕು, ಯಾವ ಥರ ನಮ್ಮ ನಡೆ ನುಡಿ ಇರಬೇಕು, ಇದನ್ನೆಲ್ಲ ಕಲಿಸೋದೇ ಸೋಲು ಮತ್ತು ಅವಮಾನ. ಖುಷಿ ಪಡೋ ವಿಷಯಕ್ಕೆ ನಾವು ದುಃಖ ಪಡ್ತೀವಿ. ಯಾವ ಒಂದು ಇದ್ರಲ್ಲಿ ಕಲಿಸ್ತಾರ್ರಿ ನಿಮಗೆ ಇದನ್ನೆಲ್ಲ, ಹಿಂಗೆ ಇರಬೇಕು ಅಂತ? ಅದೇನೋ ಒಂದು ಗಾದೆ ಇದೆ ಗೊತ್ತಾ, ಕಟ್ಟಿಕೊಟ್ಟ ಬುತ್ತಿ ಹೇಳಿಕೊಟ್ಟ ಬುದ್ಧಿ ಎಲ್ಲಿ ತನಕ ಬರುತ್ತೆ ಅಂತ. ಹಾಗೆ ನಾವೇ ನಾವಾಗಿ ಕಲಿತ ಪಾಠನೇ ನಮಗೆ ನಮಗೆ ನಾವೇ ಗುರುಗಳಾಗಿ ಬದುಕ್ತೇವೆ. ಆಗ ಯಾರೂ ನಮ್ಮನ್ನು ತಡೆಯೋಕ್ಕಾಗೋದಿಲ್ಲ. ಗೆಲುವು ನಮ್ಮ ಹಿಂದೆನೇ ಓಡಿ ಬರುತ್ತೆ. ಸತ್ಯ ರೀ, ಕೊರಗ್ತಾ ಕೂತ್ಕೋಬೇಡಿ. ಖುಷಿ ಪಡೋ ವಿಚಾರ ಆಯಿತು, ಸಂತೋಷ ಪಡೋ ವಿಚಾರ ಆಯಿತು. ನಮ್ಮನ್ನು ನಾವು ಉನ್ನತ ಮಟ್ಟಕ್ಕೆ ಏರಿಸ್ಕೊಳ್ಳೋಕ್ಕೆ ದೇವರು ಕೊಟ್ಟ ಆಪರ್ಚುನಿಟಿ ಅದು.
ಸತ್ಯ ನಾ ಹೇಳ್ತಿರೋದು, ಇದು ಸ್ವಂತ ಅನುಭವದ ಮಾತು ಕೂಡ. ಎಷ್ಟೋ ಒಂದು ನಾವು ಯೋಚನೆ ಮಾಡಿ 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 ಇಡ್ತೀವಲ್ಲ, ಅದು ಸುಮ್ಮನೆ ವ್ಯರ್ಥ. ದೇವರು ನಮ್ಮನ್ನ ಅವನ ಒಂದು ಹತ್ರಕ್ಕೆ ನಮ್ಮನ್ನ ತಗೊಂಡಿದ್ದಾನೆ ಅನ್ನೋದಕ್ಕೆ ಈ ಕಷ್ಟಗಳೇ ಕಾರಣ ರೀ. ಅವನು ಕಷ್ಟ ಕೊಟ್ಟ ಅಂದ್ರೆ ಅವನು ನಮ್ಮನ್ನ ಆಯ್ಕೆ ಮಾಡ್ಕೊಂಡಿದ್ದಾನೆ ದೇವರು ಅಂತ. ನಿಜವಾಗ್ಲು ಅವನ ದೃಷ್ಟಿ ಬಿದ್ದರೆ ಸಾಕ್ರಿ, ಎಷ್ಟೋ ಜನ್ಮದ ಪಾಪಗಳು ಕಳೆದೋಗ್ತವಂತೆ. ನಾವೆಲ್ಲ ಏನು ಮಾಡ್ತೀವಿ ಹೇಳಿ? ಖುಷಿ ಪಡೋ ವಿಚಾರಕ್ಕೆ ದುಃಖ ಪಡ್ತಾ ಕೂತಿರ್ತೀವಿ. ಇನ್ಮೇಲೆ ಅದು ಬೇಡ, ಆಯಿತಾ? ಬರುವಾಗ ಏನೂ ತರಲಿಲ್ಲ, ಹೋಗುವಾಗ ಏನೂ ಎತ್ಕೊಂಡು ಹೋಗೋದಿಲ್ಲ. ನಿಜ ಅಲ್ವಾ? ನಿಮಗೂ ಏನಾದರೂ ಹೇಳಬೇಕು ಅಂತ ಅನ್ಸಿದ್ರೆ ಕಮೆಂಟ್ ಮಾಡಿ, ಓಕೆನಾ? ಎಲ್ಲರಿಗೂ ಒಳ್ಳೆಯದಾಗಲಿ.